ರಂಗೇರ್ತಾನೆ ಇದೆ ಬೆಳಗಾವಿ ಚುನಾವಣಾ ರಾಜಕೀಯ. ಸಹಕಾರ ಕ್ಷೇತ್ರಕ್ಕೆ ಕೊನೆಗೂ ಹೆಬ್ಬಾಳ್ಕರ್ ಸಹೋದರ ಎಂಟ್ರಿ. ಡಿಸಿಸಿ ಬ್ಯಾಂಕ್ ಕಣದಿಂದ ಹಿಂದೆ ಸರಿದಿದ್ದ ಚನ್ನರಾಜ್ಗೆ ಬೇರೆ ಅವಕಾಶ. ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಚುನಾವಣೆಗೆ ಸ್ಪರ್ಧೆ. ಬೆಳಗಾವಿಯ 4 ವಿಧಾನಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕವಾಗಿರುವಂತಹ ಕಾರ್ಖಾನೆ. ಬೆಳಗಾವಿ ಗ್ರಾಮೀಣ, ಖಾನಾಪುರ ಹಾಗೂ ಕಿತ್ತೂರು, ಬೈಲಹೊಂಗಲಕ್ಕೆ ಈ ಸಕ್ಕರೆ ಕಾರ್ಖಾನೆ ನಿರ್ಣಾಯಕ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಒಲವು ತೋರಿದ್ದ channaraj hattiholi ಖಾನಾಪುರದಿಂದ ಸ್ಪರ್ಧೆಗೆ 6 ತಿಂಗಳ ಕಾಲ ತಯಾರಿಯನ್ನು ಮಾಡಿಕೊಂಡಿದ್ರು. ಆದರೆ ಹಟ್ಟಿಹೊಳಿ ಕಣದಿಂದ ಹಿಂದೆ ಸರಿದಿದ್ದಾರೆ ಅಂತ ಹೇಳಿಕೆ ಬಿಡುಗಡೆ ಮಾಡಲಾಗಿತ್ತು. ಸಚಿವ ಸತೀಶ್ ಜಾರಕಿಹೊಳಿಯಿಂದ ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡಲಾಗಿತ್ತು. ಈ ಬೆಳವಣಿಗೆಯಿಂದ ಸಹಕಾರ ಕ್ಷೇತ್ರದ ಪ್ರವೇಶದ ಕನಸಿಗೆ ನಿರಾಸೆ ಆಗಿತ್ತು. ಈಗ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಮುಖಾಂತರವಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಮೊದಲೇ ಇದೊಂದು ಗೆಸ್ ಮಾಡಲಾಗಿತ್ತು, ಬೇರೆ ಇನ್ಯಾವುದಾದ್ರೂ ಅವಕಾಶ ಅಥವಾ ಬೇರೆ ಇನ್ನೇನಾದರೂ ಪ್ಲಾನ್ ಮಾಡ್ಕೊಂಡಂಗಿದೆ. ಸೊ ಆ ಕಾರಣಕ್ಕೆ ಅವರು ಸಲೀಸಾಗಿ ಒಪ್ಕೊಂಡಿದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಈ ಪ್ರಶ್ನೆಗಳಿಗೆ ಎದುರಾಗಿತ್ತು. ಸೊ ಏನೋ ಡೀಲ್ ಆಗಿರ್ಬೋದು, ಏನೋ ಒಪ್ಪಂದ ಆಗಿರ್ಬೋದು, ಅದಕ್ಕೇನೆ ಇಷ್ಟು ಸಲೀಸಾಗಿ ಸೈಲೆಂಟಾಗಿ ನೀವು ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಹಿಂದೆ ಸರಿದಿದ್ದೀರಾ ಅಂತ. ಬಟ್ ಅದನ್ನು ಅವ್ರು ಮೊದಲಿಗೆ ಇಲ್ಲ, ಆ ಥರ ಏನು ಇಲ್ಲ ಅಂತೆಲ್ಲ ಹೇಳಿದ್ರು ಕೂಡ ಈಗ ಗೊತ್ತಾಗ್ತಾ ಇರೋದು ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಮುಖಾಂತರವಾಗಿ ಎಂಟ್ರಿ ಕೊಡೋದಕ್ಕೆ ಇದೀಗ ಮುಂದಾಗಿದ್ದಾರೆ ಅನ್ನುವಂಥ ವಿಚಾರ. ಸೊ ಅಲ್ಲಿಗೆ ಯಾವುದಾದ್ರೂ ಒಂದು ರೀತಿಯಾಗಿ ಒಂದು ಪ್ರಭಾವಿ ಹುದ್ದೆಗೆ ಇವರು ಆಗಮಿಸಬೇಕಾಗಿತ್ತು. ಆ ಕೆಲಸವನ್ನು ಈ ಮುಖಾಂತರವಾಗಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಅನ್ನುವಂಥದ್ದು ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಒಗ್ಗಟ್ಟು ಅನ್ನೋದು ಇರಬೇಕಾಗತ್ತೆ. ನಾವೇ ಅಡ್ಡಿಗಾಲು ಹಾಕೊಂಡು ಕೂತ್ವಿ ಅಂತಂದರೆ, ನಮ್ಮವರೇ ಪೈಪೋಟಿಗೆ ಬಿದ್ದರು ಅಂತಂದರೆ ಸಮಸ್ಯೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ಸ್ಟ್ರಾಟರ್ಜಿಗಳನ್ನು, ಈ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದಾರೆ. ಒಪ್ಪಂದದ ಮೇರೆಗೆ ನೋಡಪ್ಪ ನಿನಗೆ ಇದನ್ನು ಕೊಡ್ತೀವಿ, ಆದರೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಹಿಂದೆ ಸರಿಬೇಕು ಅಂತ ಹೇಳ್ದಂಗೆ ಕಾಣಿಸ್ತಾ ಇದೆ. ಹೇಗಾದರೂ ಪರವಾಗಿಲ್ಲ, ಒಟ್ಟು ನಾನು ಈ ರಾಜಕೀಯ ಕ್ಷೇತ್ರದಲ್ಲಿ ಇರಬೇಕು, ಎಂಟ್ರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾರಕಿಹೊಳಿ ಅವರ ಮಾತುಕತೆಗೆ ಅಂತೆಗೆ ಇದನ್ನು ಒಪ್ಕೊಂಡಂಗೆ ಕಾಣಿಸ್ತಾ ಇದೆ. ಎಸ್ ನೋಡಿ, ಡಿಸಿಸಿ ಬ್ಯಾಂಕ್ ಚುನಾವಣೆ ಅನ್ನುವಂಥದ್ದು ಬಹಳ ಪೈಪೋಟಿಯಿಂದ ನಡೀತಾ ಇದೆ. ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳಲಾಗಿದೆ. ಕತ್ತಿ ವರ್ಸಸ್ ಜಾರಕಿಹೊಳಿ ಬ್ರದರ್ಸ್ ನಡುವೆ ಈ ಒಂದು ಪೈಪೋಟಿ ನಡೀತಾ ಇರುವಂಥದ್ದು. ಸೊ ಇದರ ಮಧ್ಯದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿತ್ತು. ನಮ್ಮವರೇ ಅಡ್ಡಗಾಲು ಹಾಕಿದ್ರೆ ಅವರನ್ನು ನಾವು ಹೇಗೆ ಇಲ್ಲಿಂದ ಬೇಡ, ಇಲ್ಲಿ ನಿಂತ್ಕೋಬೇಡಿ ಅಂತ ಹೇಳಿ ನಾವು ಸ್ಟ್ರಾಟಜಿಯನ್ನು ಮಾಡಬೇಕಾಗತ್ತೆ ಅಂತ. ಆ ಪೈಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಇಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ನಿಂತ್ಕೊಂಡೇ ನಿಂತ್ಕೊಳ್ತೀನಿ ಅಂತ 6 ತಿಂಗಳಿಂದ ತಯಾರಿಯನ್ನು ಮಾಡ್ಕೊಂಡಿದ್ರು. ಬಟ್ ಕೊನೆ ಮೂಮೆಂಟಲ್ಲಿ ನಿಂತಿರಲಿಲ್ಲ. ಯಾಕೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಬೆಳಗಾವಿ ಚುನಾವಣಾ ರಾಜಕೀಯ, DCC bank ಚುನಾವಣಾ ರಾಜಕೀಯ ರಂಗೇರ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಯಾಕೆ ಹಿಂದೆ ಸರಿದ್ರು ಅನ್ನೋದು ಪ್ರಶ್ನೆ ಆಯಿತು. ಏನಾದರೂ ಒಪ್ಪಂದಗಳಾಗಿರ್ಬೋದು, ಆಫರ್ಗಳನ್ನು ನೀಡಿರ್ಬೋದು ಅನ್ನೋದು ಕೂಡ ಪ್ರಶ್ನೆ ಆಯಿತು. ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಮುಖಾಂತರವಾಗಿ ಈಗ ಎಂಟ್ರಿ ಕೊಡೋಕೆ ಅವ್ರ ತಯಾರಿ ನಡೀತಾ ಇದೆ. ಸೊ ಅಂದರೆ ಒಂದಷ್ಟು ಹೊಂದಾಣಿಕೆ, ಒಂದಷ್ಟು ಸ್ಟ್ರಾಟರ್ಜಿ, ಆಫರ್ಗಳೆಲ್ಲವೂ ಆಗಿದೆ ಅಂತ ಕಾಣಿಸ್ತಾ ಇದೆ. ಶ್ರೀಧರ್.
ನೀತಿ, ಖಂಡಿತವಾಗಿಯೂ ಬೆಳಗಾವಿ DCC bank ಚುನಾವಣೆ ಬೆಳಗಾವಿ ಜಿಲ್ಲಾ ರಾಜಕಾರಣದ ಒಂದು ಧ್ರುವೀಕರಣವೇ ಒಂದು ಬದಲಾವಣೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ಪ್ರತಿ ವಿಧಾನಸಭಾ ಮತಕ್ಷೇತ್ರಗಳು ತನ್ನದೇ ಆದಂಥ ಲೆಕ್ಕಾಚಾರಗಳು ಈ ಒಂದು DCC bank ಚುನಾವಣೆಯಲ್ಲಿ ಅಡಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈಗ ಒಂದು ಪ್ರಮುಖವಾಗಿ ಒಂದು ಪ್ರಶ್ನೆ ಬಹಳ ಜನರಿಗೆ ಕಾಡ್ತಾ ಇತ್ತು. ಏನು ಕಾಂಗ್ರೆಸ್ನ MLC ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ channaraj hattiholi ಏನು ಖಾನಾಪುರ್ ವಿಧಾನಸಭಾ ಮತಕ್ಷೇತ್ರದಿಂದ DCC bank ಚುನಾವಣೆಗೆ ಆಯ್ಕೆ ಬಯಸಿದ್ರು. ಆ ನಿಟ್ಟಿನಲ್ಲಿ 6 ತಿಂಗಳ ಮುಂಚಿತವಾಗಿ ಒಂದು ಗ್ರೌಂಡ್ನಲ್ಲಿ ಇಳಿದು ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ರು. ಹಾಗಾಗಿ channaraj hattiholi ಗೆಲುವಲ್ಲಿ ಖಚಿತ ಅಂತಂತ ಹೇಳಲಾಗ್ತಾ ಇತ್ತು. ಯಾಕಂದರೆ channaraj ಹಟ್ಟಿಹೊಳಿಗೆ ಸ್ಥಳೀಯ ಶಾಸಕ ವಿಠಲ್ ಹಲ್ಗೇಕರ್ ಕೂಡ ಸಾಥ್ ಕೊಟ್ಟಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ channaraj hattiholi ಚುನಾವಣಾ ಕಣದಿಂದ ಹಿಂದೆ ಸರಿತಾರೆ. ಅದಕ್ಕೆ ಅದರದೇ ಆದಂಥ ರಾಜಕೀಯ ಕಾರಣಗಳಿದ್ದಾವೆ. ಯಾಕಂದರೆ ಈ ಹಿಂದೆ ಅದೇ ಒಂದು ವಿಧಾನಸಭಾ ಮತಕ್ಷೇತ್ರದಿಂದ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಕೂಡ ಸ್ಪರ್ಧೆ ಮಾಡಿದರು. ಹೀಗಾಗಿ ರಾಜಕೀಯವಾಗಿ ಮುಂದೆ ಎದುರಾಗುವಂಥ ಏನು ಗೊಂದಲಗಳಾಗಿರ್ಬೋದು ಅಥವಾ ತಿಕ್ಕಾಟಗಳಾಗಿರ್ಬೋದು, ಅದನ್ನು ಒಂದು ಕಡೆ ತಪ್ಪಿಸದಂತೆ ಆಗುತ್ತೆ. ಜೊತೆಗೆ ಮತ್ತೊಂದು ಕಡೆ ಏನು ಈಗಿರ್ತಕ್ಕಂಥ ಚುನಾವಣೆ ಕಾವು ಏನು ತಾರ್ಕಕ್ಕೇರಿದೆಯೋ, ಒಂದು ವೇಳೆ ಹೆಬ್ಬಾಳ್ಕರ್ ಕುಟುಂಬ ರಾಜಕೀಯ ಏನು DCC bank ಚುನಾವಣೆ ಸ್ಪರ್ಧೆ ಮಾಡಿದರೆ ಆ ಒಂದು ತಿಕ್ಕಾಟ ಇನ್ನಷ್ಟು ಜೋರಾಗ್ತಿತ್ತು. ಅದನ್ನು ತಡೆಯುವಂಥ ನಿಟ್ಟಿನಲ್ಲಿ ಕೂಡ ಒಂದು ಜಾಣ್ಮೆಯ ಒಂದು ಏನು ನಿರ್ಧಾರಗಳನ್ನು ಏನು ಜಾರಕಿಹೊಳಿ ಸೋದರ ಆಗಿರ್ಬೋದು, ಜೊತೆಗೆ ಹೆಬ್ಬಾಳ್ಕರ್ ಕುಟುಂಬ ಆಗಿರ್ಬೋದು ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರಕ್ಕೆ ಮುಜುಗರವು ಕೂಡ ಆಗ್ಬಾರ್ದು, ಅದರ ಜೊತೆಗೆ ಏನು ರಾಜಕೀಯವಾಗಿ ತಮ್ಮ ಹಿಡಿತವನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕು ಅಂತ ತಂತ್ರ ಭಾಗ ಇಲ್ಲೇ ಅಡಗಿರ್ತಕ್ಕಂಥದ್ದು. ಈಗ ಭಾಳ ಪ್ರಮುಖವಾಗಿ ಏನಂದರೆ ಕಾಂಗ್ರೆಸ್ನ MLC ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ channaraj hattiholi ಈಗ ಸಹಕಾರಿ ಕ್ಷೇತ್ರದ ಪ್ರವೇಶ ಮಾಡ್ತಾ ಇದ್ದಾರೆ. ಅದು ಕೂಡ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಸ್ಥಾನ ಚುನಾವಣೆಗೆ ಈಗಾಗಲೇ ಅವರು ಕೂಡ ಸ್ಪರ್ಧೆ ಮಾಡುವಂಥದ್ದು ಖಚಿತವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ಅಂದರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದರೆ ನೀತಿ ಪ್ರಮುಖವಾಗಿ ಬೆಳಗಾವಿ ಗ್ರಾಮೀಣ ಆಗಿರ್ಬೋದು, ಕಿತ್ತೂರು ಆಗಿರ್ಬೋದು, ಬೈಲಹೊಂಗಲ ಆಗಿರ್ಬೋದು ಮತ್ತು ಖಾನಾಪುರ ತಾಲೂಕಾಗಿರ್ಬೋದು. ಈ 4 ತಾಲೂಕಿನ ರೈತರೇನಿದ್ದಾರೆ ಈ ಒಂದು ಸಕ್ಕರೆ ಕಾರ್ಖಾನೆಯ ಷೇರುದಾರರಿದ್ದಾರೆ. ಜೊತೆಗೆ ಇಲ್ಲಿ ರೈತರು ತಮ್ಮ ಬೆಳೆದಂಥ ಕಬ್ಬನ್ನಲ್ಲಿ ಪೂರೈಕೆ ಮಾಡ್ತಾರೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಯಾಕೆ ಈ ಒಂದು ರಾಜಕೀಯ ಕುಟುಂಬಗಳು ಬಹಳ ಪ್ರಭಾವಿಯಾಗಿದ್ದಾವೆ ಅಂದರೆ ಎಲ್ಲರೂ ಕೂಡ ಸಕ್ಕರೆ ಕಾರ್ಖಾನೆಗಳನ್ನು ಹೊಂದಿರತಕ್ಕಂಥ ಮಾಲೀಕರು. ಅದು ಜಾರಕಿಹೊಳಿ ಕುಟುಂಬ ಕೂಡ ಹೊಂದಿದೆ, ಅಕ್ಕ ಲಕ್ಷ್ಮಣ್ ಸವದಿ ಆಗಿರ್ಬೋದು, ಕೋರಿ ಆಗಿರ್ಬೋದು, ಯಾರನ್ನ ನೋಡ್ತೀವಿ ನೋಡಿ ಎಲ್ಲರೂ ಕೂಡ ಒಂದು ಸಕ್ಕರೆ ಕಾರ್ಖಾನೆ ಒಂದು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಒಂದು ರಾಜಕಾರಣ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಆ ಕ್ಷೇತ್ರವನ್ನು ಗಟ್ಟಿಗೊಳಿಸ್ತಾರೆ. ಯಾವ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ನಿರ್ಣಾಯಕ ಸ್ಥಾನದಲ್ಲಿ ಒಂದು ನಾಯಕನಿರ್ತಾನೋ ಆ ನಾಯಕ ಏನಂದರೆ ಆ ವಿಧಾನಸಭಾ ಮತಕ್ಷೇತ್ರದಲ್ಲಿ ಬಹಳ ಪ್ರಮುಖವಾದಂಥ ಒಂದು ಏನು ತೀರ್ಮಾನಗಳಿಗಾಗಿರ್ಬೋದು, ಪ್ರಮುಖವಾದಂಥ ರಿಸಲ್ಟ್ಗಳ ಮೇಲೆ ಅವರು ಪ್ರಭಾವ ಬೀರ್ತಾರೆ.
ಓಕೆ.
ಹಾಗಾಗಿ ಈಗ 4 ವಿಧಾನಸಭಾ ಮತಕ್ಷೇತ್ರದಲ್ಲಿ channaraj hattiholi ಈಗ ತಮ್ಮ ಪ್ರಭಾವ ಹೆಚ್ಚಿಸಿಕೊಳ್ಳೋದಕ್ಕಾಗಿ ಈಗ ಏನಂದರೆ ಈ ಒಂದು ಇಲ್ಲಿ ಸಹಕಾರ ರಂಗವನ್ನು ಎಂಟ್ರಿ ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಏನಂದರೆ ಕಿತ್ತೂರು, ಬೈಲಹೊಂಗಲ್ಲು ಇವೆರಡು ವಿಧಾನಸಭಾ ಮತಕ್ಷೇತ್ರ ಪೂರ್ಣ ಪ್ರಮಾಣದಲ್ಲಿ ಲಿಂಗಾಯತರೇ ನಿರ್ಣಾಯಕರಾಗಿರ್ತಕ್ಕಂಥ ಒಂದು ಮತಕ್ಷೇತ್ರಗಳು. ಜೊತೆಗೆ ಖಾನಾಪುರ ಮತ್ತು ಬೆಳಗಾವಿ ಗ್ರಾಮೀಣ ಇಲ್ಲಿ ಕೂಡ ಮರಾಠಿ ಭಾಷಿಕರು ಮತ್ತು ಲಿಂಗಾಯತರ ಒಂದು ಮತಗಳು ಕೂಡ ಇಲ್ಲಿ ನಿರ್ಣಾಯಕ ಆಗಿದ್ದಾವೆ. ಹಾಗಾಗಿ ಇಲ್ಲಿ ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆಯುವಂಥ ಪ್ರಯತ್ನವನ್ನು ಇಲ್ಲಿ ಎಲ್ಲೊಂದು ಕಡೆ lakshmi hebbalkar ಕುಟುಂಬ ಮಾಡಿದಂತೆ ಕಾಣುತ್ತೆ. ಸದ್ಯಕ್ಕೆ ಈಗ ಏನು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಎಂಟ್ರಿ ಮೂಲಕ channaraj hattiholi ಈಗ ಸಹಕಾರ ರಂಗವನ್ನೇ ಪ್ರವೇಶ ಮಾಡ್ತಿದ್ದಾರೆ. ಈಗಾಗಲೇ ಏನಂದರೆ ಏನು ಹೆಬ್ಬಾಳ್ಕರ್ ಕುಟುಂಬದಿಂದ ಏನು ಸವದತ್ತಿಯಲ್ಲಿ ಈಗಾಗಲೇ ಹರ್ಷ ಶುಗರ್ ಸಕ್ಕರೆ ಕಾರ್ಖಾನೆ ಇರ್ತಕ್ಕಂಥದ್ದು, ಜೊತೆಗೆ ಧಾರವಾಡದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಹೆಸರಿನಲ್ಲಿ ಒಂದು ಅಲ್ಲಿ ಸಕ್ಕರೆ ಕಾರ್ಖಾನೆ ಈಗಾಗಲೇ ಕಾರ್ಯರೂಪಕ್ಕೆ ಬರ್ತಾ ಇದೆ. ಅದ್ರ ಜೊತೆಗೆ ಈಗ ಏನು ಸಹಕಾರಿ ಕ್ಷೇತ್ರ ಅಂದರೆ ಸಂಘ ರೈತರಿಂದಲೇ ನಿರ್ಮಾಣ ಮಾಡಿದಂಥ ಸಕ್ಕರೆ ಕಾರ್ಖಾನೆ ಇದು. ಈ ಕಾರ್ಖಾನೆ ಸಾಕಷ್ಟು ಆರ್ಥಿಕ ನಷ್ಟದಲ್ಲಿದೆ.
Okay
ಒಂದು ವೇಳೆ ಈ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾಗಿ ಏನಾದರೂ channaraj hattiholi ಒಂದು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ಆ ಸಕ್ಕರೆ ಕಾರ್ಖಾನೆಯನ್ನು ಏನಾದರೂ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋದರೆ ಆಗ ಇವರ ವರ್ಚಸ್ಸು ಇವು 4 ವಿಧಾನಸಭಾ ಮತಕ್ಷೇತ್ರದಲ್ಲಿ ಮತ್ತಷ್ಟು ಹೆಚ್ಚಾಗುತ್ತೆ. ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಒಂದು ನಿರ್ಣಾಯಕ ಏನು ನಾಯಕನಾಗಿ ಇಲ್ಲಿ channaraj hattiholi ಹೊರಹೊಮ್ಮತಾರೆ ಅಂತ ಹೇಳ್ಬೋದು. ಯಾಕಂದರೆ ಈಗ ಹುಕ್ಕೇರಿಯಲ್ಲಿ ನಡೀತಿರ್ತಕ್ಕಂಥ DCC bank ಚುನಾವಣೆ ಜೊತೆ ಜೊತೆಗೆ ಏನು ಹುಕ್ಕೇರಿಯ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಜೊತೆ ಜೊತೆಗೆ ಹೀರಾ ಸಕ್ಕರೆ ಕಾರ್ಖಾನೆಯ ಜಟಾಪಟಿ ಕೂಡ ಅಲ್ಲಿ ಮುಂದುವರೆದಿದೆ. ಅಲ್ಲಿ ಕೂಡ ಕತ್ತಿಯವರ ಒಡೆತನದಲ್ಲಿ ಆ ಹೀರಾ ಸಕ್ಕರೆ ಕಾರ್ಖಾನೆಗಳಿತ್ತು. ಹಾಗಾಗಿ ಈ ಸಕ್ಕರೆ ಕಾರ್ಖಾನೆ ಪಾಲಿಟಿಕ್ಸ್ ಏನಿದೆ ಅದು ರಾಜಕೀಯವಾಗಿ ಇನ್ನಷ್ಟು ಬಲಗೊಳಿಸುತ್ತೆ ಮತ್ತು ಆಯಾ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ನಿರ್ವಹಿಸುತ್ತೆ. ಆ ಒಂದು ಕಾರಣಕ್ಕಾಗಿ ಎಲ್ಲೋ ಒಂದು ಕಡೆ DCC bank ನಿರ್ದೇಶಕ ಸ್ಥಾನವನ್ನು ತ್ಯಾಗ ಮಾಡಿದರು. ಅದಕ್ಕೆ ಪರ್ಯಾಯವಾಗಿ ಈಗ ಸಹಕಾರ ರಂಗವನ್ನು ಪ್ರವೇಶ ಮಾಡ್ತಾ ಇದ್ದಾರೆ.
okay
ಅದು ಏನಂದರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಮೂಲಕ ಒಂದು ಪ್ರವೇಶ ಮಾಡ್ತಿರ್ತಕ್ಕಂಥ ಭಾಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ ನಿತ್ಯ.
fine, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.